ಜೈ ಬಲೋ ಭಾರತ್ ಮಾತಾ ಕಿ ಜೈ, ನರೇಂದ್ರ ಮೋದಿಗೆ ಜೈ, ನರೇಂದ್ರ ಮೋದಿಜಿ ಅವರಿಗೆ, ದೇವೇಗೌಡರಿಗೆ, ಕುಮಾರಣ್ಣನಿಗೆ, ಯಡಿಯೂರಪ್ಪನವ್ರಿಗೆ, ವಿಜಯಣ್ಣನವ್ರಿಗೆ, ನಮ್ಮ ಅಭ್ಯರ್ಥಿಯಾದಂತಹ ಮಲ್ಲೇಶ್ ಅವ್ರಿಗೆ, ನಮ್ಮ ಸಮೃದ್ಧಿ ಮಂಜಣ್ಣನವ್ರಿಗೆ, ಅದೇ ರೀತಿಯಲ್ಲಿ ನಮ್ಮ ಸಂಸದರಾದಂತಹ ಮುನ್ಸಾಮಣ್ಣನವರಿಗೆ, ಎಲ್ಲ ಆತ್ಮೀಯ ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಅಭ್ಯರ್ಥಿಗಳಾದಂಥ ಮಲ್ಲೇಶ್ ಬಾಬುರವರೇ, ಈ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜು ಅವರೇ, ನಮ್ಮ ಸಂಸದರು ಆದಂಥ ಯುವ ನಾಯಕರು ಆದಂಥ ಮುನ್ಸಾಮಣ್ಣವರೇ, ಜೆಡಿಎಸ್ನ ಅಧ್ಯಕ್ಷರಾದಂಥ ಕಾಡೇಪಲ್ಲಿ ನಾಗರಾಜಣ್ಣವರೇ, ನಗರ ಅಧ್ಯಕ್ಷರಾದಂಥ ಅಮರಣ್ಣವರೇ, ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ವೆಂಕಟೇಶ್ ಅವರೇ, ಪಲ್ಪಾಳ ವೆಂಕಟೇಶ್ ಅಣ್ಣವರೇ, ಶ್ರೀನಿವಾಸ ರೆಡ್ಡಿ ಅವರೇ, ಎಲ್ಲ ನಾಯಕರ, ಮುರಳೀರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರೇ, ಇವತ್ತು ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದ್ರೆ ಮೋದಿ ಮತ್ತು ದೇವೇಗೌಡರು ತಗೊಂಡಂತ ನಿರ್ಣಯ 15-20 ವರ್ಷಗಳ ಹಿಂದೆ ಕೂಡ ಆಗ್ಬೇಕು ಅಂತಕ್ಕಂಥ ಮನಸ್ಸು ಇದ್ದಂತ ಕಾರ್ಯಕರ್ತರು ನಾವೆಲ್ಲ ಕೂಡ. ಕಾರಣ ಇಷ್ಟೇ, ಯಾವತ್ತೂ ಕೂಡ ಪಾರ್ಲಿಮೆಂಟ್ ಚುನಾವಣೆ ಬಂದ್ರೆ ಎಲ್ಲ ಜೆಡಿಎಸ್ ನಾಯಕರು ಕೂಡ ಹೇಳ್ತಾ ಇದ್ರು, ఏ ఇడప్ప మేము అసెంబ్లీలో మేము వేసుకుంటాము, కానీ పార్లమెంట్ మీకే వేసేది, దేశంలో మీరు ఉండాలని చెప్తా ఉండ్రి. ಹೌದಲ್ವಾ ಹೇಳಿ? ಎಲ್ಲರೂ ಕೂಡ ಬಿಜೆಪಿ ಸರ್ಕಾರ ನೀಡಿದಂತವ್ರೆ. ಕಾರಣ ಇಷ್ಟೇ, ದೇಶದಲ್ಲಿ ಕಾಂಗ್ರೆಸ್ ಹೋಗ್ಬೇಕು ಅಂತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ನಾವೆಲ್ಲ ಸೇರಿರೋದು. ಕಾಂಗ್ರೆಸ್ನ ವಿರೋಧಿಗಳು ನಾವೆಲ್ಲ ಕೂಡ. ನಾವೆಲ್ಲ ಕೂಡ ಜನಸಂಘದಿಂದ ಹಿಡಿದು ಭಾರತೀಯ ಇದು ಏನು ಜನತಾ ಪಕ್ಷ ಕಟ್ಟಿದ್ವಿ 77ರಲ್ಲಿ, ಅವಾಗೆಲ್ಲ ಕೂಡ ಒಗ್ಗೂಡಿ ಜನತಾ ಪಕ್ಷ ಕಟ್ಟಿದ್ರು. ಅವಾಗ ಜನಸಂಘ ಕೂಡ ಅದರಲ್ಲಾಗಿ ಜೆಪಿ ಎಲ್ಲರೂ ಸೇರಿ ನಾವೆಲ್ಲರೂ ಕೂಡ ಒಟ್ಟಿಗೆ ಪಕ್ಷವನ್ನು ಕಟ್ಟಿ ಎಲ್ಲರೂ ಕೂಡ ಚುನಾವಣೆಗೆ ಹೋದ್ವಿ. ಆದ್ರೆ ಕುತಂತ್ರ ಕಾಂಗ್ರೆಸ್ ಸರ್ಕಾರದಿಂದ ಅವತ್ತು ಚರಣ್ ಸಿಂಗ್ ಮತ್ತು ಚಂದ್ರಶೇಖರ್ನ ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ನಮ್ಮ ಸರ್ಕಾರವನ್ನು 3 ವರ್ಷದಲ್ಲೇ ಬೀಳಿಸ್ಬಿಟ್ರು. ಅವಾಗ ಬೇಜಾರಾಗಿ ಮತ್ತೆ ಬಂದು ಭಾರತೀಯ ಜನತಾ ಪಕ್ಷ ಕಟ್ಟಂತದ್ದು 80ರಲ್ಲಿ. ಆ ರೀತಿಯಲ್ಲಿ ಆವತ್ತಿನಿಂದ ಕೂಡ ಇವತ್ತುವರೆಗೂ ಕೂಡ ಎಲ್ಲರೂ ಕೂಡ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷಕ್ಕೆ ನಾವು ಏನ್ ನ್ಯಾಷನಲ್ ಹಾಕ್ತೀವಿ, ಲೋಕಸಭಾ ಚುನಾವಣೆಗೆ ಬಿಜೆಪಿಗೆ ಹಾಕ್ತೀವಿ, ಲೋಕಲ್ ಅಲ್ಲಿ ನಾವು ಜೆಡಿಎಸ್ ಹಾಕ್ತೀವಿ ಅಂತಕ್ಕಂಥ ಮಾತು ಬಹಳಷ್ಟು ಜನ ಹೇಳ್ತಾ ಇದ್ರು, ಕಾಮನ್ ಪೀಪಲ್ ಇದು. ಅದೇ ರೀತಿಯಲ್ಲಿ ಇವತ್ತು ಎಲ್ಲರೂ ಕೂಡ ನಮ್ಗೆ ಖುಷಿಯಾಗಿದೆ. ಯಾಕೆಂತಂದ್ರೆ ಎರಡು ಪಕ್ಷ ಒಂದಾಗಿರೋದ್ರಿಂದ ಕಾಂಗ್ರೆಸ್ನ ನಾವು ಧೂಳಿಪಟ ಮಾಡ್ಬೋದು, ಕಾಂಗ್ರೆಸ್ನ ನಿರ್ನಾಮ ಮಾಡಬಹುದು ಅಂತಕ್ಕಂಥ ಕರ್ನಾಟಕದಲ್ಲಿ ಇವತ್ತೇನು 28ಕ್ಕೆ 28 ಕ್ಷೇತ್ರ ಕೂಡ ಗೆಲ್ತೇವೆ. ಆ ರೀತಿಯಲ್ಲಿ ಇವತ್ತು ನರೇಂದ್ರ ಮೋದಿ ಮಾಡಿರ್ತಕ್ಕಂಥ ಕೆಲಸಗಳು ನಮ್ಗೇನು ಇವತ್ತು ಜನ್ಧನ್ ಅಕೌಂಟ್ ಮಾಡಿದ್ರು, ಎಲ್ಲರೂ ಕೂಡ ಹಾಸ್ಯಾಸ್ಪದ ಮಾಡ್ತಾ ಇದ್ರು.
ಹಾಸ್ಯಾಸ್ಪದ ಮಾಡ್ತಾ ಇದ್ರು, ಏನು ಬ್ಯಾಂಕ್ ಅಲ್ಲಿ ಅಕೌಂಟ್ ಮಾಡ್ಬಿಟ್ರೆ ಏನಾಗತ್ತೆ ಅಂತ. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ರೈತರು ಗೊತ್ತಾಗ್ತಾ ಇದೆ, ಆ 6,000 ರೂಪಾಯಿ 2-2 ಸಾವಿರ ರೂಪಾಯಿ ಪ್ರಕಾರ ಮೂರು ಕಂತಲ್ಲಿ ಬರ್ತಕ್ಕಂಥದ್ದು ನಮ್ಮ ಅಕೌಂಟ್ ಬರ್ತಾ ಇದೆ. ಅದೇ ರೀತಿಯಲ್ಲಿ ಯಾವುದೇ ಹಣಕಾಸಿನ ವಿಚಾರ ಇರ್ಬೋದು, ಇವತ್ತು ನಾವೆಲ್ಲ ಕೂಡ ಬ್ಯಾಂಕ್ನಿಂದ ಬ್ಯಾಂಕ್ ಮುಖಾಂತರ ಬರ್ತಾ ಇದೆ. ಆ ರೀತಿಯಲ್ಲಿ ಮಾಡಿದಂತ ನಮ್ಮ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ದೇವೇಗೌಡರು ಹೇಳಿದ್ರು, ಈ ದೇಶಕ್ಕೆ ಅವಶ್ಯಕತೆ ಇದೆ, ನರೇಂದ್ರ ಮೋದಿ ಅಂತ ಅವರು ಪ್ರಧಾನಮಂತ್ರಿ ಮತ್ತೆ ಆಗಬೇಕು. ಅದಕ್ಕೋಸ್ಕರ ಈ ವಯಸ್ಸಲ್ಲಿ ಕೂಡ ನಾನು ಚಾಚು ತಪ್ಪದೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೋಗ್ತೀನಿ. ನಾನು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳು ಹೇಳ್ತೀನಿ, ಜನತಾದಳ ಯಾರೇ ಇನ್ನು 25 ಕ್ಷೇತ್ರಗಳಲ್ಲಿ ಇದೆಯಲ್ಲ, ಆ 25 ಕ್ಷೇತ್ರಗಳಲ್ಲಿ ಕೂಡ ಚಾಚು ತಪ್ಪದೆ ಎಲ್ಲರೂ ಕೂಡ ಭಾಜಪ ಸಿಂಬಲ್ಗೆ ಓಟ್ ಹಾಕಬೇಕು. ಅದೇ ರೀತಿಯಲ್ಲಿ ಇಲ್ಲಿ ಮುಳಬಾಗಲಲ್ಲಿ ನಾವೆಲ್ಲರೂ ಕೂಡ ಭಾಜಪದವರು ಕೋಲಾರ ಜಿಲ್ಲೆಯಲ್ಲಿ ಏನು ತೆನೆ ಹೊತ್ತ ಮಹಿಳೆಗೆ ಓಟ್ ಹಾಕಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.